ಸುಡುವ ಕಿಚ್ಚಿನೆದೆ ಭಯದಿ ಬೆವತಿರಲು,
ರವಿ ಕಾದು ಕುಳಿತಿಹನು ಅಸ್ತಮವಾಗಲು,
ಕುದಿವ ಉಲ್ಕೆಗಳು ನಭದಲ್ಲಿ ಚದುರಿರಲು,
ಗುಡುಗು ಸಿಡಿಲುಗಳ ದಿಬ್ಬಣ ಕಾಲ್ ಕೆರೆದು ನಿಂತಿದೆ. ತನ್ನದೇ ಬರಹಕ್ಕೆ ಆ ವಿಧಿ ಕೂಡ ಕಂಪಿಸಿದೆ.
ಇಷ್ಟು ಹೊತ್ತು ನೀವು ನೋಡಿದ್ದು ಹಾಲಿವುಡ್ ದೃಶ್ಯಗಳು. ಆದರೆ ಹಾಲಿವುಡ್ ಸಿನಿಮಾದ ಸೀನ್ ಅಲ್ಲ, ಒರಿಜಿನಲ್ ಹಾಲಿವುಡ್ ಲ್ಯಾಂಡಿನ ಒರಿಜಿನಲ್ ಸಿಚುಯೇಷನ್. ಎಂಥ ಸಿನಿಮಾದಲ್ಲೂ ನಿಮಗೆ ಇಂಥ ಸೀನ್ ನೋಡೋಕೆ ಸಾಧ್ಯವಿಲ್ಲ. ಏಕೆಂದ್ರೆ ಇದೆಲ್ಲ ಕಾಡ್ಗಿಚ್ಚಿನ ದೃಶ್ಯ, ಲಕ್ಷಾಂತರ ಜನರ ಜೀವವನ್ನೇ ನುಂಗಿ ಬಿಡೋಕೆ ಅಂತ ಹೊರಟಂತಿದೆ. ಅಮೆರಿಕಾದಲ್ಲಿ ಕಾಡ್ಗಿಚ್ಚು ದಗದಗ ಹೊತ್ತಿ ಉರಿಯುತ್ತಿದೆ. ಲಕ್ಷಾಂತರ ಜನರ ಜೀವನ ಬೀದಿಗೆ ಬೀಳುವ ರೀತಿ ಮಾಡಿದೆ. ಜಗತ್ತಿನ ದೊಡ್ಡಣ್ಣ ಅಂತ ಕರೆಸಿಕೊಳ್ಳುವ ಅಮೆರಿಕ ಈಗ ಕೇವಲ ಒಂದು ಕಾಡ್ಗಿಚ್ಚು ಕಂಟ್ರೋಲ್ ಮಾಡಲು ಆಗದೆ ಒದ್ದಾಡುವಂತಾಗಿದೆ. ಲಕ್ಷಾಂತರ ಜನರು ಮನೆ, ಆಸ್ತಿ ಪಾಸ್ತಿ ಕಳೆದುಕೊಂಡು ಜೀವ ಭಯದಲ್ಲೇ ನರಳಾಡುತ್ತಿದ್ದಾರೆ. ಅಮೆರಿಕದ California ಅಂಡ್ ಲಾಸ್ ಏಂಜಲೀಸ್ ಭಾಗದಲ್ಲಿ ಹಬ್ಬಿರುವ ಕಾಡ್ಗಿಚ್ಚು ಇದೀಗ ಎಲ್ಲವನ್ನೂ ಸರ್ವನಾಶ ಮಾಡುತ್ತಿದೆ. ಅದರಲ್ಲೂ California ಸುತ್ತಮುತ್ತ ಇದೀಗ ಸುಮಾರು ಹದಿನೈದು ಸಾವಿರಕ್ಕೂ ಹೆಚ್ಚು ಮನೆಗಳು ಭಸ್ಮವಾಗಿದ್ದು, ಕಾಡ್ಗಿಚ್ಚಿಗೆ ಈವರೆಗೂ ಹದಿನಾರು ಜನ ಜೀವ ಕಳೆದುಕೊಂಡಿದ್ದಾರೆ. ಬೆಂಕಿಯ ಕಿನ್ನಾಲಿಗೆ ಹೆಚ್ಚಾಗುತ್ತಲೇ ಇದ್ದು, ಬರೋಬ್ಬರಿ ಎರಡು ಲಕ್ಷಕ್ಕೂ ಹೆಚ್ಚು ಜನರನ್ನ ಸುರಕ್ಷಿತ ಪ್ರದೇಶಗಳಿಗೆ ಸ್ಥಳಾಂತರ ಮಾಡಲಾಗಿದೆ. ಊರೊಂದು ಇತ್ತು ಅನ್ನೋದಕ್ಕೆ ಕುರುಹೇ ಇಲ್ಲದಂತೆ ಕಾಡ್ಗಿಚ್ಚು ಎಲ್ಲವನ್ನೂ ನುಂಗು ಹಾಕ್ತಿದೆ. ಅದರಲ್ಲಿಯೂ ಹಾಲಿವುಡ್ ಸಿನಿಮಾ ರಂಗ ಇರುವ ಲಾಸ್ ಏಂಜಲೀಸ್ ಪ್ರತಿ ಬಾರಿ ಕಾಡ್ಗಿಚ್ಚಿಗೆ ಬಲಿಯಾಗ್ತಲೇ ಇದೆ. ಹಾಲಿವುಡ್ ಸಿನಿಮಾ ಸ್ಟಾರ್ಗಳ ಸಮೇತ ಬಹುತೇಕ ಎಲ್ಲ ಶ್ರೀಮಂತರು ಇದೇ ಲಾಸ್ ಏಂಜಲೀಸ್ ಪ್ರದೇಶದಲ್ಲಿ ಬದುಕು ಕಟ್ಟಿಕೊಂಡಿದ್ದಾರೆ. ಇಂಥ ಲಾಸ್ ಏಂಜಲೀಸ್ ಇದೀಗ ಕಾಡ್ಗಿಚ್ಚಿಗೆ ದಗದಗಿಸುತ್ತಿದೆ. ಸಿನಿಮಾಗಳಲ್ಲಿ ದುಡಿಯುತ್ತಲೇ ಚಂದದ ಮನೆಗಳನ್ನು ಕಟ್ಟಿಕೊಂಡಿದ್ದ ಅದೆಷ್ಟೋ ನಟ ನಟಿಯರ ಮನೆಗಳು ಸುಟ್ಟು ಕರಕಲಾಗಿವೆ. ಹತ್ತು ಸಾವಿರಕ್ಕೂ ಹೆಚ್ಚು ಅಗ್ನಿಶಾಮಕ ದಳ, ನೂರಾರು ವಾಟರ್ ಸಪ್ಲೈ ವೆಹಿಕಲ್, ಮೂವತ್ತೊಂದು ಹೆಲಿಕಾಪ್ಟರ್, ಐವತ್ಮೂರು ಬುಲ್ಡೋಜರ್ಗಳು ಬಂದರೂ ಬೆಂಕಿ ನಂದಿಸಲು ಸಾಧ್ಯವಾಗದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕಾಡ್ಗಿಚ್ಚು ನಂದಿಸಲು ಲಾಸ್ ಏಂಜಲೀಸ್ನಲ್ಲಿ ನೀರಿನ ಅಭಾವದಿಂದಾಗಿ ಅಗ್ನಿಶಾಮಕ ದಳಕ್ಕೆ ಸವಾಲು ಎದುರಾಗಿದೆ. ಸುತ್ತಮುತ್ತಲಿನ ಸ್ವಿಮ್ಮಿಂಗ್ ಪೂಲ್ ಮತ್ತು ಕೊಳಗಳಿಂದ ನೀರು ಸಂಗ್ರಹಿಸಿ ಕಾರ್ಯಾಚರಣೆ ಮಾಡಲಾಗ್ತಾ ಇದೆ. ಈ ಮಧ್ಯೆ ದಕ್ಷಿಣ ಕ್ಯಾಲಿಫೋರ್ನಿಯಾದಲ್ಲಿ ವಿದ್ಯುತ್ ಸಂಪರ್ಕ ಕಡಿತವಾಗಿ ಜನರು ಪರದಾಡುವಂತಾಗಿದೆ. ಕಾಡ್ಗಿಚ್ಚಿನಿಂದ ಸುಟ್ಟ ಪ್ರದೇಶಗಳಲ್ಲಿ ದಟ್ಟ ವಿಷಕಾರಿ ಹೊಗೆ ಹರಡಿದೆ. ಜನರು ಮಾಸ್ಕ್ ಧರಿಸಿ ಓಡಾಡುವಂತಾಗಿದೆ. ಕೋಟ್ಯಾಂತರ ರೂಪಾಯಿಗಳು ಬೆಲೆ ಬಾಳುವ ವಸ್ತುಗಳು ದಗದಗನೆ ಹೊತ್ತಿ ಉರಿದಿವೆ. ಪ್ರಾಣ ಉಳಿಸಿಕೊಂಡ್ರೆ ಸಾಕು ಎನ್ನುವಷ್ಟರ ಮಟ್ಟಿಗೆ ಸೆಲೆಬ್ರಿಟಿಗಳು ಸೇರಿದಂತೆ ಜನರು ಸ್ಥಳದಿಂದ ಮಾತ್ರವಲ್ಲದೆ ಊರಿನಿಂದಲೇ ಕಾಲ್ಕೀಳುತ್ತಿದ್ದಾರೆ. ಏನೋ ಮೂಕ ಪ್ರಾಣಿಗಳ ಪಾಡು ಕಾಡ್ಗಿಚ್ಚಿನ ಜ್ವಾಲೆಯಲ್ಲಿ ಯಾರಿಗೂ ಕೇಳಿಸದಂತೆ ಆಗಿದೆ. ಈ ಒಂದು ಅಗ್ನಿ ನರ್ತನಕ್ಕೆ ಬೆಂಕಿಯಲ್ಲಿಯೇ ಬೆಂದು ಹೋಗಿವೆ. ಅಗ್ನಿಯ ಈ ಆಟಾಟೋಪಕ್ಕೆ ಅಮೆರಿಕ ಅಮೆರಿಕವೇ ತಂಡ ಹೊಡೆದಿದೆ. ವರ್ಷದ ಆರಂಭದಲ್ಲಿ ಎದುರಾಗಿರೋ ಕಾಡ್ಗಿಚ್ಚು ನಿರೀಕ್ಷೆಗೂ ಮೀರಿದ ಆಘಾತ ಕೊಟ್ಟಿದೆ. News desk, Samaya News.
ಸುಡುವ ಕಿಚ್ಚಿನೆದೆ ಭಯದಿ ಬೆವತಿರಲು,
ರವಿ ಕಾದು ಕುಳಿತಿಹನು ಅಸ್ತಮವಾಗಲು,
ಕುದಿವ ಉಲ್ಕೆಗಳು ನಭದಲ್ಲಿ ಚದುರಿರಲು,
ಗುಡುಗು ಸಿಡಿಲುಗಳ ದಿಬ್ಬಣ ಕಾಲ್ ಕೆರೆದು ನಿಂತಿದೆ. ತನ್ನದೇ ಬರಹಕ್ಕೆ ಆ ವಿಧಿ ಕೂಡ ಕಂಪಿಸಿದೆ.